ಇಲ್ಲಿ ವೇದಿಕೆ ಅವರ ಕೋಪವನ್ನು ಇಷ್ಟರಲ್ಲೇ ನನ್ನ ಹತ್ರ ಅವರು ತೋರಿಸಿದ್ರು, ಮಾಡ್ತಿದ್ರೆ ಏನೋ ಅಷ್ಟು ಕೋಪ ಅವರಲ್ಲಿ ಇರಲೇಬೇಕು. ಇವತ್ತು ತಕವಾಗಿರುವಂತಹ ಕೋಪ ಅದು. ಹಾಗಾಗಿ ನಾವೆಲ್ಲರೂ ಹಾಗಾಗಿ ನಾನು ನಿಮ್ಮ ಹತ್ರ ಕೇಳ್ಕೊ, ಅದು ಪ್ರಪಂಚದಾದ್ಯಂತ ತಿಳಿದು ಬಂತು. ಅಂಗವಿಕಲರಾದಂತಹ ಒಂದು ಸ್ತ್ರೀ ಮತ್ತೆ ಮತವಿಕಲರಾದಂತಹ ಸ್ತ್ರೀ ಮತ್ತೆ ಇತರರ ಮೇಲೆ ಒಂದು ರೀತಿಯಲ್ಲಿ ಕರ್ನಾಟಕದಲ್ಲಿ ದಿನನಿತ್ಯ ನಡೀತಾ ಇದೆ. ಹಾಗಾಗಿ ಮೊದಲು ನಮ್ಮ ಮನೆಯನ್ನು ನಾವು ಸ್ವಚ್ಛಗೊಳಿಸೋಣ. ನಮ್ಮ ಮನೆಯಲ್ಲೇ ಪ್ರಾರಂಭವಾಗಲಿ ಸ್ತ್ರೀಯರಿಗೆ ಕೊಡುವಂತಹ ಗೌರವ. ಮೊದಲು ನಮ್ಮ ಮನೆಯಲ್ಲಿ ಸ್ತ್ರೀಯರಿಗೆ ಗೌರವ ಕೊಡುತ್ತಾ, ನಮ್ಮ ಅಕ್ಕ, ನಮ್ಮ ತಂಗಿ, ನನ್ನ ತಾಯಿ ಇವರಿಗೆ ಗೌರವ ಕೊಡುತ್ತಾ, ನೆರೆಕರೆಯಲ್ಲಿರುವಂತಹ ಸರ್ಕಾರಿ ಅಧಿಕಾರಿಗಳಿರಲಿ ಡೆಲ್ಲಿಯಿಂದ ಈ ಹಳ್ಳಿಯ ತನಕ ಆ ರೀತಿಯಲ್ಲಿ ಭಾವಿಸ್ತಿದ್ರೆ ಇಂಥದ್ದು ಆಗ್ಲಿಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಪ್ರತ್ಯೇಕವಾಗಿ ನಾವು ಪುನಃ ಒಮ್ಮೆ ಹೇಳೋದು ಅಂತ ಹೇಳಿದ್ರೆ, ಮೊದಲು ನಮಗೆ ಒಂದು ನಮ್ಮ ಮುಖಂಡರು ನಮ್ಮ ಮೇಡಮಿಗೆ ಹೇಳಿದ್ರು, ವಿಧಾನಸಭೆ ಫಿಲ್ಮ್ ನೋಡಿ ಅದನ್ನೇ ಪತ್ರಿಕೆಯಲ್ಲಿ ಹಾಕಿ ಅವರು ಬ್ಲೂ ಫಿಲ್ಮ್ ನೋಡ್ಲೇ ಇಲ್ಲ ಅಂತೇಳಿ. ಆ ರೀತಿರುವಾಗ ಮಂತ್ರಿಯ ಹಿಂಬಾಲಕರು ಅಥವಾ ಮಂತ್ರಿ ನಮ್ಮೆಲ್ಲ.